ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಸಿಂಹ ರಾಶಿಯಲ್ಲಿರುವಂತಹ ಜನರಿಗೆ ಈ ಒಂದು ಆಗಸ್ಟ್ 20ನೇ ತಾರೀಕಿನಿಂದ 27ನೇ ತಾರೀಕಿನವರೆಗೂ ಕೂಡ ಅದ್ಭುತವಾದ ಘಟನೆಗಳು ಇವರ ಜೀವನದಲ್ಲಿ ನಡೆಯುತ್ತದೆ. ಹೌದು, ಸಿಂಹ ರಾಶಿಯ ಜನರಿಗೆ ಆಗಸ್ಟ್ 20, 21, 22, 23 ಮತ್ತು 24, 25, 26, 27ನೇ ತಾರೀಕಿನವರೆಗೂ ಕೂಡ ಎಲ್ಲವೂ ಕೂಡ ವಿಶೇಷವಾದ ಘಟನೆಗಳು ಜರುಗುತ್ತದೆ. ಈ ಒಂದು ಆಗಸ್ಟ್ ತಿಂಗಳಲ್ಲಿ ವಿಶೇಷವಾಗಿ ಬಂದಿರುವಂತಹ ಈ ಒಂದು ಹಬ್ಬಗಳ ಸಾಲು ಸಾಲು ಹಾಗೂ 23ನೇ ತಾರೀಕು ಭಯಂಕರವಾದ ಶಕ್ತಿಯುತವಾದ ಅಮಾವಾಸ್ಯೆ ಕೂಡ ಇರುವುದರಿಂದ ಈ ಒಂದು 26ನೇ ತಾರೀಕು ಶ್ರೀ ಸ್ವರ್ಣಗೌರಿ ವ್ರತ ಹಾಗೂ ಗಣೇಶ ಚತುರ್ಥಿ, ಇದರಿಂದಾಗಿ ಈ ರಾಶಿಯವರ ಬದುಕು ಬಂಗಾರವಾಗುತ್ತದೆ. ಅದೃಷ್ಟ ಸಂಪೂರ್ಣವಾಗಿ ಬದಲಾವಣೆಯನ್ನು ಪಡೆದುಕೊಳ್ಳುತ್ತದೆ. ಸಿಂಹ ರಾಶಿಯಲ್ಲಿರುವಂತಹ ಜನರಿಗೆ ಊಹೆಗೂ ನಿಲುಕದ ಒಂದು ಅದೃಷ್ಟ, ಎಲ್ಲ ರೀತಿಯ ಕಷ್ಟಗಳಿಂದ ಹೊರಬರುವ ಮಾರ್ಗದರ್ಶನ, ಸಿರಿ ಸಂಪತ್ತು, ಅಷ್ಟ ಐಶ್ವರ್ಯ ಪ್ರಾಪ್ತಿಯಾಗುವ ಸಮಯ ಇದಾಗಿದೆ. ಹಾಗಾದರೆ ನೀವು ಕೂಡ ಸಿಂಹರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹೌದು, ಸಿಂಹರಾಶಿಯವರಿಗೆ ಈ ಒಂದು ಆಗಸ್ಟ್ 20ರ ನಂತರ ಗ್ರಹಗಳ ಚಲನೆಗಳು ನಿಮ್ಮ ಜೀವನವನ್ನು ಹೇಗೆ ಬದಲಾಯಿಸುತ್ತವೆ, ನಿಮಗೆ ಯಾವ ಅವಕಾಶಗಳನ್ನು ನೀಡುತ್ತದೆ ಮತ್ತು ನೀವು ಯಾವ ರೀತಿಯಂತಹ ಜಾಗೃತೆಯ ಕ್ರಮಗಳನ್ನು ತೆಗೆದುಕೊಳ್ಳಬೇಕು, ಎಲ್ಲ ರೀತಿಯ ಕಷ್ಟಗಳಿಂದ ಹೊರಬಂದು ನೆಮ್ಮದಿಯನ್ನು ಪಡೆದುಕೊಳ್ಳುವಂತಹ ಅವಕಾಶ ನಿಮಗೆ ಹೇಗೆ ಸಿಗುತ್ತದೆ, ಎಲ್ಲ ರೀತಿಯ ಒಂದು ಕಷ್ಟಗಳಿಂದ ಪರಿಹಾರವನ್ನು ಪಡೆದುಕೊಳ್ಳುವಂತಹ ಅದೃಷ್ಟವಾದ ಸಮಯವನ್ನು ಬರಮಾಡಿಕೊಂಡು ಯಾವ ರೀತಿ ಜೀವನದಲ್ಲಿ ದೊಡ್ಡ ಮಟ್ಟದ ಯಶಸ್ಸನ್ನು ತಲುಪುತ್ತೀರಾ ಎಂದು ನೋಡ್ತಾ ಹೋಗೋಣ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಸ್ಪಷ್ಟವಾಗಿ ಜೀವನದ ಅರಿವಾಗುತ್ತದೆ. ಸಣ್ಣ ಪುಟ್ಟ ತೊಂದರೆಗಳಿಂದ ಹೊರಬಂದು ನೆಮ್ಮದಿಯನ್ನು ಕಂಡುಕೊಂಡು ಎಲ್ಲ ರೀತಿಯ ಜೀವನದ ದೊಡ್ಡ ದೊಡ್ಡ ಆಸೆಗಳನ್ನು ನೆರವೇರಿಸಿಕೊಳ್ಳುವಂತಹ ಸಮಯ ಇದಾಗಿದೆ. ಈ ಒಂದು ಭಯಂಕರವಾದ ಆಗಸ್ಟ್ 23 ಶಕ್ತಿಯುತವಾದಂತಹ ಬೆನಕನ ಅಮಾವಾಸ್ಯೆ ಕೂಡ ಬಂದಿರುವುದರಿಂದ ನಿಮ್ಮ ಗ್ರಹಗಳ ಜಾತಕದಲ್ಲಿ ವಿಶೇಷವಾದ ಬದಲಾವಣೆಯನ್ನು ಮಾಡುತ್ತವೆ. ಇದರಿಂದಾಗಿ ನಿಮ್ಮ ಜೀವನವು ಅದ್ಭುತವಾದ ತಿರುವಿನಿಂದ ಕೂಡಿರುತ್ತೆ ಅಂತ ಹೇಳಬಹುದು. ಈ ರಾಶಿಯವರಿಗೆ ಎಲ್ಲ ರೀತಿಯ ತೊಂದರೆಗಳು ಕೂಡ ತಪ್ಪಿ ಹೋಗುತ್ತದೆ. ಜ್ಯೋತಿಷ ಶಾಸ್ತ್ರದ ಪ್ರಕಾರ ಸಿಂಹ ರಾಶಿಯವರು ಸಿಂಹದಂತೆ ಶಕ್ತಿ ಮತ್ತು ಧೈರ್ಯವನ್ನು ಹೊಂದಿರುವಂತಹ ವ್ಯಕ್ತಿಗಳಾಗಿರುತ್ತಾರೆ. ಆದರೆ ನಿಮ್ಮ ಶಕ್ತಿಯನ್ನು ನಿಮಗೆ ನೆನಪಿಸಲು ನಾನು ಬಂದಿದ್ದೇನೆ. ಏಕೆಂದರೆ ಕೆಲವೊಮ್ಮೆ ದಟ್ಟವಾದ ಕಾಡಿನಲ್ಲಿ ದಾರಿ ತಪ್ಪಿದ ಸಿಂಹಕ್ಕೂ ತನ್ನ ಗರ್ಜನೆಯು ಎಷ್ಟು ಶಕ್ತಿಯುತವಾಗಿದೆ ಅಂತ ನೆನಪಿಸಬೇಕಾಗುತ್ತದೆ. ಈಗ ನಿಮ್ಮಲ್ಲಿ ಹಲವರು ಅಂತಹ ಮನೋಸ್ಥಿತಿಯಲ್ಲಿ ಇದ್ದೀರಾ. ಅದನ್ನು ನಿಮಗೆ ತಿಳಿದಿದ್ದರೆ ಈ ಒಂದು ವಿಶೇಷವಾದ ಮಾಹಿತಿ ನಿಮಗಾಗಿ ಶಕ್ತಿ ಮತ್ತು ನಿಮ್ಮನ್ನು ನೀವು ಏನು ಎಂದು ಮನವರಿಕೆ ಮಾಡುವಂತಹ ವಿಶೇಷವಾದ ಧೈರ್ಯವನ್ನು ತುಂಬುವಂತಹ ಮಾಹಿತಿಯಾಗಿದೆ. ಏಕೆ ಇಷ್ಟು ಕಷ್ಟಪಡುತ್ತಿದ್ದೀರಾ ಜೀವನದಲ್ಲಿ, ಯಾವ ರೀತಿಯಾಗಿ ಹೊರಬರೋದು? ನಾನು ಸಿಂಹರಾಶಿಯವನಾಗಿದ್ದೇನೆ, ನನ್ನ ಹಳೆಯ ಧೈರ್ಯ ಆ ಪ್ರಕಾಶ ಎಲ್ಲಿ ಹೋಯಿತು ಅಂತ ಯೋಚನೆ ಮಾಡ್ತಾ ಇದ್ರೆ ಸಿಂಹರಾಶಿಯವರು ನೀವು ನಿಮ್ಮೊಳಗೆ ಹೋರಾಟವನ್ನು ನಡೆಸ್ತಾ ಇದ್ದೀರಾ. ನೀವು ಎಲ್ಲ ರೀತಿಯ ನೋವು ನನಗೆ ಆಗುತ್ತಿದೆ, ಎಲ್ಲ ರೀತಿಯ ಕಷ್ಟಗಳು ನನಗೆ ಮಾತ್ರ ಬರುತ್ತಿದೆ, ಅದಕ್ಕಾಗಿ ನಾನು ಯಾವ ರೀತಿ ಪ್ರಯತ್ನಿಸಬೇಕು, ಇದರಿಂದ ಹೊರಬಂದು ನೆಮ್ಮದಿಯ ಶ್ರೀಮಂತಿಕೆಯ ಆರೋಗ್ಯವಾದ ಜೀವನವನ್ನು ನಡೆಸುವುದು ಹೇಗೆ ಎಂದು ಯೋಚಿಸ್ತಾ ಇದ್ದೀರಾ. ನಿಮ್ಮ ಮಹತ್ವ ಮತ್ತು ನೀವು ಎದುರಿಸುತ್ತಿರುವಂತಹ ಸವಾಲುಗಳ ಬಗ್ಗೆ, ಆ ಸವಾಲುಗಳನ್ನು ನೀವು ಹೇಗೆ ಗೆಲ್ಲಬಹುದು ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ.
ನಿಮ್ಮನ್ನು ಒಂದೇ ಬಾರಿ ನೆನಪಿಸಿಕೊಳ್ಳಿ, ನೀವು ಸಾಮಾನ್ಯರಿಗೆ ಸೇರಲ್ಲ. ನೀವು ಸಿಂಹ ರಾಶಿಯಲ್ಲಿ ಹುಟ್ಟಿದವರು. ಸಿಂಹರಂತೆ ಗರ್ಜನೆ, ಸಿಂಹರಾಶಿ ಚಕ್ರದ ರಾಜ, ಅದೇ ರೀತಿ ಕಾಡಿನ ರಾಜ ಕೂಡ ಹೌದು. ನಿಮ್ಮ ರಾಶಿ ಯಜಮಾನ ಸೂರ್ಯ ಭಗವಾನ್. ಆ ಸೂರ್ಯನ ಗುಣಗಳು ನಿಮ್ಮೊಳಗಿವೆ. ಸಾವಿರ ಮೋಡಗಳನ್ನು ಒಮ್ಮೆ ಕಿರಣದಿಂದ ಕಿತ್ತು ಹೊರಗೆ ಬಂದು ಲೋಕಕ್ಕೆ ಬೆಳಕು ನೀಡುವ ಸೂರ್ಯನ ಶಕ್ತಿ ನಿಮ್ಮದು. ನಿಮ್ಮ ಕೈ ಹಿಡಿಯುವಂತಹ ಕೈ. ಅಷ್ಟೇ ಅಲ್ಲದೆ ನಿಮ್ಮದು, ನೀವು ಹೃದಯವಂತರು, ತುಂಬ ಬಹಳ ಒಳ್ಳೆಯ ಮನಸ್ಸುಳ್ಳವರು. ನೀವು ಜನರಿಗೆ ಸಹಾಯ ಮಾಡುವುದಕ್ಕಾಗಿ ಹುಟ್ಟಿದ್ದೀರಾ. ಎಲ್ಲ ರೀತಿಯ ಇಚ್ಛಾಶಕ್ತಿಯನ್ನು ಪಡೆದುಕೊಂಡಿರುತ್ತೀರಾ. ನಾಯಕತ್ವದ ಗುಣ ನಿಮ್ಮ ರಕ್ತದಲ್ಲೇ ಬಂದಿದೆ. ಆತ್ಮಗೌರವ, ಆತ್ಮಾಭಿಮಾನ ನಿಮ್ಮ ಪ್ರಾಣಕ್ಕಿಂತ ಹೆಚ್ಚಾಗಿದ್ದು ಯಾರ ಮುಂದೆ ತಲೆ ತಗ್ಗಿಸುವುದಿಲ್ಲ, ಅನ್ಯಾಯ ಮಾಡುವುದಿಲ್ಲ. ನೀವು ಇರುವ ಜಾಗದಲ್ಲಿ ಒಂದು ವಿಶೇಷವಾದ ವಾತಾವರಣ ಇರುತ್ತದೆ. ನಿಮ್ಮ ಮಾತಿನ ಪ್ರಭಾವ, ನಿಮ್ಮ ಎಲ್ಲ ರೀತಿಯ ನಡೆಯಗಳು, ಗರ್ವ, ನಿಮ್ಮ ನೋಟದಲ್ಲಿ ನಂಬಿಕೆ, ಇವೆಲ್ಲ ಹೊಸದಾಗಿ ಹೇಳುತ್ತಿಲ್ಲ, ಅದು ನಿಮ್ಮ ಸಹಜ ಗುಣಗಳು. ಒಂದು ಮರ ತನ್ನ ನೆರವನ್ನು ಎಲ್ಲರಿಗೆ ಹಂಚಿಕೊಳ್ಳುತ್ತದೆ. ನೀವು ನಿಮ್ಮ ಪ್ರೀತಿ, ಆತ್ಮವಿಶ್ವಾಸ ಮತ್ತು ಆತ್ಮೀಯತೆಯನ್ನು ಹಂಚಿಕೊಳ್ಳುತ್ತೀರಾ. ನಿಮ್ಮ ಸ್ನೇಹಿತರಿಗಾಗಿ, ನಿಮ್ಮ ಕುಟುಂಬಕ್ಕಾಗಿ ಎಷ್ಟೋ ಬಲಿದಾನಕ್ಕೆ ಸಿದ್ಧರಾಗಿರುತ್ತೀರಾ. ಅಷ್ಟು ದೊಡ್ಡವರು ನೀವು. ನೀವು ಅಂದು ಸ್ವಲ್ಪ ಚಿಂತೆಯಲ್ಲಿರಬಹುದು, ಏಕೆಂದರೆ ಗ್ರಹಗಳ ಪ್ರಭಾವ ಇದಕ್ಕೆ ಕಾರಣ. ಒಂದು ರಾಜನಿಗೂ ಕೆಲವೊಮ್ಮೆ ಪರೀಕ್ಷೆಯ ಸಮಯ ಬಂದೇ ಬರುತ್ತದೆ. ಆ ಪರೀಕ್ಷೆಯಲ್ಲಿ ಗೆದ್ದಾಗಲೇ ಅವನು ಇನ್ನಷ್ಟು ಮಹಾನ್ ರಾಜನಾಗಿ ಹೆಸರುವಾಸಿಯಾಗುತ್ತಾನೆ. ಈಗ ನೀವು ಅಂತಹ ಪರೀಕ್ಷೆಯ ಸಮಯದಲ್ಲಿ ಇದ್ದೀರಾ. ಮುಖ್ಯವಾಗಿ ಮೂರು ಗ್ರಹಗಳ ಪ್ರಭಾವ ನಿಮ್ಮ ಜೀವನದ ಮೇಲೆ ಹೆಚ್ಚು ಇದೆ. ಅವುಗಳನ್ನು ನೀವು ನೋಡಿ ಭಯಪಡುವುದಿಲ್ಲ, ಅವುಗಳನ್ನು ಅರ್ಥ ಮಾಡಿಕೊಳ್ಳಿ, ಅವುಗಳನ್ನು ಹೇಗೆ ಎದುರಿಸುವುದು ಎಂದು ತಿಳಿದುಕೊಳ್ಳಬಹುದು, ಜಾಣ್ಮೆಯ ಕೆಲಸವನ್ನು ಮಾಡಬಹುದು. ಮೊದಲನೆಯದಾಗಿ ನಿಮ್ಮನ್ನು ಹೆಚ್ಚು ಕಷ್ಟಪಡಿಸುತ್ತಿರುವುದು ಅಷ್ಟಮ ಶನಿ. ಹೌದು, ಅಷ್ಟಮ ನಕ್ಷತ್ರದ ಶನಿ. ಈ ಶನಿ ದೇವರನ್ನ ನೋಡಿ ಎಲ್ಲರೂ ಭಯ ಪಡುತ್ತಾರೆ. ಆದರೆ ಸತ್ಯ ಹೇಳಬೇಕಾದರೆ ಅವನು ಒಬ್ಬ ಗುರು, ಕಠಿಣ ಶಿಕ್ಷಕ. ಅವನು ನಿಮಗೆ ಪಾಠ ಹೇಳಲು ಬಂದಿದ್ದಾನೆ. ಈ ಒಂದು ವಿಶೇಷವಾದ ಆಗಸ್ಟ್ 20ನೇ ತಾರೀಕಿನಿಂದ 27ನೇ ತಾರೀಕಿನವರೆಗೂ ಕೂಡ ನಿಮ್ಮ ಜೀವನದಲ್ಲಿ ಕೆಲವೊಂದಿಷ್ಟು ದೊಡ್ಡ ದೊಡ್ಡ ಘಟನೆಗಳು ನಡೆಯುತ್ತದೆ. ಈ ಎಲ್ಲ ಘಟನೆಗಳು ನಿಮ್ಮನ್ನು ಇನ್ನಷ್ಟು ಬಲಶಾಲಿಯಾಗೂ ಶಕ್ತಿಯುತವಾಗಿ ಮಾಡುತ್ತೆ. ಈ ಸಂದರ್ಭದಲ್ಲಿ ನೀವು ಶಕ್ತಿ ಮತ್ತು ಆತ್ಮವಿಶ್ವಾಸ, ಧೈರ್ಯ, ಚೈತನ್ಯವನ್ನು ಪಡೆದುಕೊಳ್ಳುತ್ತೀರಾ. ಈ ಒಂದು ವಿಶೇಷವಾದ ಭಯಂಕರ ಅಮಾವಾಸ್ಯೆ ಕೂಡ ಇರುವುದರಿಂದ ಗ್ರಹಗಳ ಚಲನೆಯು ನಿಮ್ಮಲ್ಲಿ ವಿಶೇಷವಾದ ಶಕ್ತಿಯನ್ನು ತುಂಬಿ ಹೋಗುತ್ತದೆ. ಶನಿ ಪರಿಣಾಮದಿಂದಾಗಿ ನೀವು ಮಾಡೋ ಕೆಲಸದಲ್ಲಿ ಭಾರಿ ತಡವಾಗುತ್ತೆ ಹಾಗೂ ಸುಮಾರು ಎಲ್ಲ ರೀತಿಯ ಕೆಲಸದಲ್ಲೂ ನೀವು ನೋವನ್ನು ಅನುಭವಿಸಿರ್ತೀರಾ. ಆದರೆ ಇದೆಲ್ಲ ಏಕೆ ನಡೆಯುತ್ತಿದೆ ಅಂದರೆ ಶನಿ ದೇವರು ನಿಮಗೆ ಪಾಠ ಕಲಿಸುತ್ತಿದ್ದಾನೆ. ನಿಮ್ಮಲ್ಲಿರುವ ಅಹಂಕಾರ, ಗರ್ವ ಕಡಿಮೆ ಮಾಡಿ ವಿನಯವನ್ನು ತೋರಿಸಲು ಹೇಳ್ಕೊಡ್ತಾ ಇದ್ದಾನೆ. ಎಲ್ಲವೂ ಕೂಡ ನನ್ನ ಇಚ್ಛೆಯಂತೆ ಆಗಬೇಕು ಅಂತ ಅಂದ್ಕೊಂಡಿರುವಂತಹ ನಿಮ್ಮ ಸ್ವಭಾವಕ್ಕೆ ಬದಲಿ ಕೆಲವೊಮ್ಮೆ ಪರಿಸ್ಥಿತಿಗಳ ಪ್ರಕಾರ ತಕ್ಕಂತೆ ಸರಿ ಮಾಡಿಕೊಳ್ಳಬೇಕು ಎಂಬ ಮನವರಿಕೆಯನ್ನು ಮಾಡಿಕೊಡ್ತಾನೆ. ಈ ಒಂದು ಸಂದರ್ಭದಲ್ಲಿ ಜೀವನದ ಸತ್ಯವನ್ನು ತಿಳಿಸ್ಕೊಡ್ತಾನೆ. ಈ ಸಮಯದಲ್ಲಿ ನಿಮ್ಮನ್ನು ಮೋಸ ಮಾಡಿದ ಜನರು ನಿಮ್ಮಿಂದ ದೂರವಾದ ಬಗ್ಗೆ ಬೇಸರ ಪಡಬೇಡಿ. ಶನಿದೇವರು ನಿಮ್ಮ ಜೀವನದ ಕೆಟ್ಟದ್ದನ್ನು ತೆಗೆದುಹಾಕುತ್ತಾನೆ ಮತ್ತು ಸಂತೋಷವನ್ನು ತುಂಬುತ್ತಿದ್ದಾನೆ. ಈ ಪರೀಕ್ಷೆಯಲ್ಲಿ ಗೆಲ್ಲಬೇಕಾದರೆ ನೀವು ಮಾಡಬೇಕಾದದ್ದು ನಿಮ್ಮ ಕೆಲಸಕ್ಕೆ ಕಟ್ಟುನಿಟ್ಟಾಗಿ ನಿಜವಾದ ಮನಸ್ಸಿನಿಂದ ಮುಂದುವರಿಯುವುದು.
ಫಲಿತಾಂಶದ ಬಗ್ಗೆ ಯೋಚನೆ ಮಾಡಬೇಡಿ, ನಿರೀಕ್ಷೆ ಮಾಡಬೇಡಿ. ಈ ಒಂದು ಸಮಯ ನಿಮ್ಮನ್ನು ಒಂದು ಕಟ್ಟ ವಜ್ರದಿಂದ ಮುದ್ದಾದ ವಜ್ರವನ್ನಾಗಿ ಮಾಡೋಕ್ಕೂ ಬಂದಿರುವಂತಹ ಸಮಯ. ಎರಡನೆಯದಾಗಿ, ನಿಮ್ಮ ರಾಶಿಯಲ್ಲಿ ಕೇತುವು ಇದೆ, ಏಳನೇ ಮನೆಯಲ್ಲಿ ರಾಹು ಇದ್ದು ಇದು ನಿಮ್ಮ ವ್ಯಕ್ತಿತ್ವ ಮತ್ತು ಸಂಬಂಧಗಳ ಮೇಲೆ ಗಂಭೀರ ಪ್ರಭಾವ ಬೀರುತ್ತದೆ. ಎಲ್ಲ ರೀತಿಯ ತೊಂದರೆ ನಿಮ್ಮನ್ನು ಕಾಡುತ್ತಿರಬಹುದು. ಏನನ್ನಾದರೂ ಕುರಿತು ಯೋಚನೆ ಮಾಡಬೇಕು. ಎಲ್ಲ ರೀತಿಯ ಆಸಕ್ತಿ ಇಲ್ಲದೆ ಇರುವಂತಹ ವ್ಯಕ್ತಿತ್ವ ನಿಮ್ಮದಾಗ್ತಾ ಹೋಗ್ತಿರುತ್ತೆ. ಆದರೆ ನೀವು ಯೋಚನೆ ಮಾಡಬೇಡಿ, ಎಲ್ಲವೂ ಕೂಡ ನಿಮ್ಮ ಒಳ್ಳೆಯದಕ್ಕೆ ನಡೀತಾ ಇದೆ. ಇದು ನಿಮ್ಮೊಳಗಿನ ಆತ್ಮ ಜ್ಯೋತಿಯನ್ನು ಬೆಳಗಿಸುವಂತಹ ಸಮಯ. ಮುಖ್ಯವಾಗಿ ಧ್ಯಾನ, ಯೋಗ, ಆಧ್ಯಾತ್ಮಿಕ ಚಿಂತನೆಗಳಿಂದ ಮನಸ್ಸನ್ನು ತಿರುಗಿಸಲು ಇದು ಸರಿಯಾದ ಸಮಯವಾಗಿದೆ. ನಿಮ್ಮ ವೈವಾಹಿಕ ಜೀವನ ಮತ್ತು ವ್ಯಾಪಾರದಲ್ಲಿ ಗೊಂದಲಗಳು ಉಂಟಾಗುತ್ತಿವೆ. ನಿಮ್ಮ ವರ್ತನೆ ನಿಮಗೆ ಅರ್ಥವಾಗುತ್ತಿಲ್ಲ. ಸಣ್ಣ ಸಣ್ಣ ವಿಷಯಗಳಿಗೂ ದೊಡ್ಡ ಅಪಾರ್ಥಗಳಾಗಿ ಗೊಂದಲಗಳಾಗಿ ಮಾಡಿಕೊಳ್ತಿದ್ದೀರಾ. ರಾಹು ಎಂಬ ಮೋಹ ಗ್ರಹವು ಇಲ್ಲದಿದ್ದರೂ ಇರುವಂತೆ ತೋರುತ್ತದೆ. ಎಲ್ಲ ರೀತಿಯ ತೊಂದರೆಗಳನ್ನು ತಂದುಕೊಡುತ್ತೆ. ಈ ಸಮಯದಲ್ಲಿ ನಿಮ್ಮ ಸಂಗಾತಿಯನ್ನು ಅನುಮಾನಿಸುತ್ತೀರಾ, ಅದನ್ನು ಮೊದಲು ನಿಲ್ಲಿಸಬೇಕು. ಸಮಾಧಾನಗೊಳಿಸಿ ಶಾಂತವಾಗಿ ಮಾತಾಡಿ, ಅವರನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಿ. ನೀವು ಯಾವುದೇ ಸಮಸ್ಯೆ ಬಂದಾಗ ನಿಮ್ಮ ಸಂಗಾತಿ ಅಥವಾ ಕುಟುಂಬದ ಮಧ್ಯ ಸಮಾಧಾನದಿಂದ ಎಲ್ಲ ರೀತಿಯ ಪ್ರಶ್ನೆಗಳನ್ನು ಕೇಳಿ ಉತ್ತರವನ್ನು ತಿಳಿದುಕೊಳ್ಳಿ. ಇದರಿಂದ ನಿಮ್ಮ ಸಂಬಂಧಗಳು ಉಳಿದುಕೊಳ್ಳುತ್ತದೆ. ಮೂರನೇದಾಗಿ, ನಿಮ್ಮ ರಾಶ್ಯಾಧಿಪತಿಯು ಸೂರ್ಯನ ಸಂಚಾರ. ಸೂರ್ಯನು ನಿಮ್ಮ ಅಷ್ಟಮ ಶನಿಯಿಂದಾಗಿ ಕೆಲವೊಂದಿಷ್ಟು ಅವ್ಯಯದ ಕೆಲವೊಂದಿಷ್ಟು ವಾತಾವರಣಗಳು ದುಷ್ಟ ಸ್ಥಳಗಳಲ್ಲಿ ಸಂಚರಿಸುವಾಗ ನಿಮ್ಮ ಶಕ್ತಿ ಕಡಿಮೆ ಆಗುವಂತೆ ಮಾಡುತ್ತೆ. ಈ ಒಂದು ಸಂದರ್ಭದಲ್ಲಿ ಆತ್ಮವಿಶ್ವಾಸ ಹಾಳಾಗುವಂತೆ ಅನಿಸ್ತಾ ಇರುತ್ತೆ. ನೀವು ಅನವಶ್ಯಕವಾದ ಕೆಲವೊಂದಿಷ್ಟು ವೆಚ್ಚಗಳು ಹೆಚ್ಚಾಗುವಂತೆ ಮಾಡುತ್ತೆ. ಸೂರ್ಯನು ಪ್ರತಿ ತಿಂಗಳು ತನ್ನ ಸ್ಥಾನವನ್ನು ಬದಲಾಯಿಸುತ್ತಾನೆ. ಇದು ನಿಮಗೆ ವಿಶೇಷವಾದ ಕೆಲವೊಂದಿಷ್ಟು ಶಕ್ತಿಯನ್ನು, ಮಾನಸಿಕ ಒತ್ತಡವನ್ನು ಕೂಡ ಕೊಡಬಹುದು. ಆದರೆ ನೀವು ಭಯ ಪಡುವಂತಿಲ್ಲ. ಸೂರ್ಯನು ಪ್ರತಿ ತಿಂಗಳು ತನ್ನ ಸ್ಥಾನವನ್ನು ಬದಲಾಯಿಸೋದ್ರಿಂದ ಈ ಒಂದು ಸಂದರ್ಭದಲ್ಲಿ ಸಣ್ಣ ಪುಟ್ಟ ತೊಂದರೆ ನಿಮಗೆ ಬಂದಂತೆ ಅನಿಸುತ್ತದೆ. ಈ ಎಲ್ಲ ಸಮಸ್ಯೆಗಳನ್ನು ನೀವು ದೂರ ಮಾಡ್ಕೊಳ್ಳೋಕೆ ಈ ಒಂದು ಆಗಸ್ಟ್ 20ನೇ ತಾರೀಕಿನಿಂದ 27ನೇ ತಾರೀಕಿನವರೆಗೂ ಕೂಡ ವಿಶೇಷವಾದ ಸಮಯವಾಗಿದ್ದು, ನೀವು ಗಣೇಶನಿಗೆ ವಿಶೇಷವಾಗಿ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳೋದ್ರಿಂದ ನಿಮ್ಮ ಜೀವನದಲ್ಲಿ ಇರುವಂತಹ ಅಡೆತಡೆಗಳು, ತೊಂದರೆಗಳು, ಸರ್ವ ಸಮಸ್ಯೆಗಳು ದೂರವಾಗ್ತಾ ಹೋಗುತ್ತೆ. ನಿಮ್ಮ ಜೀವನ ವಿಶೇಷವಾಗಿ ಕೂಡಿರುತ್ತದೆ. ಅವಕಾಶಗಳು ನಿಮಗೆ ತೋರುತ್ತೆ. ಅಷ್ಟೇ ಅಲ್ಲದೆ ಅಷ್ಟಮ ಶನಿ ಇರೋದ್ರಿಂದ ನಿಮಗೆ ಸಹನೆ ಮತ್ತು ನಿಯಮಬದ್ಧತೆಯನ್ನು ಕಲಿಸಿ ಹೋಗ್ತಾನೆ. ಇದರಿಂದ ನಿಮ್ಮ ಚಿಂತೆಗಳು ದೂರವಾಗುತ್ತೆ, ಕಲಿಸಬಹುದು. ಈ ಒಂದು 27ನೇ ತಾರೀಕು ಗಣೇಶ ಚತುರ್ಥಿ ಬಂದಿರುವುದರಿಂದ ಗಣೇಶನಿಗೆ ಇಷ್ಟವಾದಂತಹ ಮೋದಕ, ಪ್ರಿಯವಾದ ಲಡ್ಡು ಇದನ್ನು ಅರ್ಪಿಸಬಹುದು. ಅಷ್ಟೇ ಅಲ್ಲದೆ ಗರಿಕೆ ಹುಲ್ಲು, ಕಡಲೆಕಾಳನ್ನು ಅರ್ಪಿಸಿ ನಿಮ್ಮ ಮನಸಾರೆ ಪೂಜೆಯನ್ನು ಸಮರ್ಪಿಸಿ. ಇದರಿಂದ ನಿಮ್ಮ ಜೀವನದಲ್ಲಿ ಇರುವಂತಹ ಸರ್ವ ವಿಘ್ನಗಳು ದೂರವಾಗುತ್ತದೆ, ತೊಂದರೆಗಳಿಂದ ಮುಕ್ತಿ ಸಿಗುತ್ತದೆ. ಈ ರಾಶಿಯ ಜನರಿಗೆ ಇನ್ನು ಮುಂದೆ ಯಾವುದೇ ಸಮಸ್ಯೆಗಳು ಕಾಡುವುದಿಲ್ಲ. ಎಲ್ಲವನ್ನ ಕೂಡ ದೂರ ಮಾಡಿಕೊಂಡು ಸಂಬಂಧಗಳಲ್ಲಿ ಬರುವಂತಹ ದೋಷವನ್ನು ತೆಗೆದುಹಾಕಿಕೊಳ್ಳಬಹುದು. ಉತ್ತಮವಾದ ಅವಕಾಶಗಳು ನಿಮ್ಮನ್ನು ಕಾಪಾಡುತ್ತದೆ. ಅಷ್ಟೇ ಅಲ್ಲದೆ ಈ ಒಂದು ಸಂದರ್ಭದಲ್ಲಿ ನೀವು ಸೂರ್ಯನಿಗೂ ಕೂಡ ಅರ್ಘ್ಯವನ್ನು ನೀಡಿ, ಆದಿತ್ಯ ಹೃದಯ ಮಂತ್ರವನ್ನು ಓದಿ. ಇದು ನಿಮ್ಮೊಳಗಿನ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ.
ನಿಮ್ಮ ತಂದೆಯೊಂದಿಗೆ ಒಳ್ಳೆಯ ಸಂಬಂಧವನ್ನು ಇಟ್ಟುಕೊಳ್ಳಲು ಪ್ರಯತ್ನಿಸಿ. ಅವರ ಆಶೀರ್ವಾದವನ್ನು ದಿನ ಪಡೆದುಕೊಳ್ಳಿ. ಇದರಿಂದ ನಿಮ್ಮ ರಕ್ಷಾ ಕವಚದಂತೆ ಕೆಲಸ ಮಾಡುತ್ತೆ. ಅಷ್ಟೇ ಅಲ್ಲದೆ ನೀವು ಈ ಒಂದು ಸಂದರ್ಭದಲ್ಲಿ ವೃದ್ಧರಿಗೆ, ಕೈಲಾಗದವರಿಗೆ ಸಹಾಯವನ್ನು ಮಾಡಬೇಕು. ಇದರಿಂದ ನಿಮ್ಮ ಶಕ್ತಿ, ಆತ್ಮವಿಶ್ವಾಸ, ಧೈರ್ಯ ಹೆಚ್ಚಾಗುತ್ತಾ ಹೋಗುತ್ತೆ. ಯಾರಾದರೂ ಕಷ್ಟದಲ್ಲಿದ್ದರೆ ಅವರಿಗೆ ನಿಮ್ಮ ಕೈಲಾದಷ್ಟು ಸಹಾಯವನ್ನು ಮಾಡಿ. ನಿಮ್ಮ ಬಳಿ ಅದ್ಭುತವಾದ ವರ ಇದೆ. ಅದು ನಿಮ್ಮ ಲಾಭದ ಕಡೆಗೆ ಬರುವಂತಹ ಗುರುಗ್ರಹದ ಶುಭಗ್ರಹ ಸಂಚಾರ ಅಂತಿಮವಾಗಿ ನಿಮಗೆ ಲಾಭವೇ ತರುತ್ತದೆ. ನಿಮಗೆ ಸಹಾಯ ಮಾಡಲು ಸ್ನೇಹಿತರು ಬರುತ್ತಾರೆ. ಎಲ್ಲ ರೀತಿಯ ಕಷ್ಟಗಳಿಂದ ಹೊರಬರುತ್ತೀರಾ. ಅಷ್ಟೇ ಅಲ್ಲದೆ ಈ ಸಂದರ್ಭದಲ್ಲಿ ನೀವು ಅಂದರೆ 2025 ಆಗಸ್ಟ್ 20ನೇ ತಾರೀಕಿನಿಂದ 27ನೇ ತಾರೀಕಿನವರೆಗೂ ಕೂಡ ಎಲ್ಲ ರೀತಿಯ ಯುದ್ಧಕ್ಕೂ ಸಿದ್ಧರಾಗಿರಬೇಕು. ಯಾವುದೇ ಕಷ್ಟಗಳು ಬಂದರೂ ಕೂಡ ನೀವು ಎದುರದೆ ಎಲ್ಲವನ್ನ, ಈ ಕಷ್ಟಗಳು ನಿಮ್ಮನ್ನು ಬಲಹೀನರಾಗಿಸುವುದಿಲ್ಲ. ಅವು ನಿಮ್ಮೊಳಗಿನ ನಿಜವಾದ ಯೋಧನನ್ನು ಎಚ್ಚರಗೊಳಿಸುತ್ತದೆ, ಪ್ರಪಂಚಕ್ಕೆ ಪರಿಚಯ ಮಾಡಿಕೊಡುತ್ತದೆ. ಇನ್ನು ತಡ ಮಾಡಬೇಡಿ. ಈ ಒಂದು ಕಷ್ಟದಿಂದ ಹೊರಬಂದು ನಿಮ್ಮ ಭೂತಕಾಲ ನೋಡಿ ದುಃಖ ಪಡುವುದನ್ನು ನಿಲ್ಲಿಸಿ. ನಿನ್ನ ಭವಿಷ್ಯ ನೋಡಿ ಭಯ ಪಡುವುದು ನಿಲ್ಲಿಸು. ಮುಂದಿನ ಭವಿಷ್ಯದಲ್ಲಿ ಎಲ್ಲವೂ ಕೂಡ ಬದುಕು ಬಂಗಾರದಂತೆ ಆಗಿ ಮಾಡಿಕೊಳ್ಳುವಂತಹ ಪ್ರತಿಯೊಂದು ನಿನ್ನ ಹೆಜ್ಜೆ ಉಜ್ವಲ ಭವಿಷ್ಯದ ನೆಲೆ ಎಂದು ನೆನಪಿಡು. ನಿನ್ನ ಗರ್ಜನೆ ಕೇಳಿ ಈ ಸಮಸ್ಯೆಗಳೆಲ್ಲವೂ ಓಡಿ ಹೋಗುತ್ತದೆ. ಈ ಒಂದು ಸಂದರ್ಭ ನಿನ್ನ ಒಳಪನ್ನ ನೋಡಿ ಈ ಅಡ್ಡಿ ಆತಂಕಗಳೆಲ್ಲ ತಲೆ ಕೆಳಗೆ ಮಾಡಿಕೊಳ್ಳುತ್ತದೆ. ಏಕೆಂದರೆ ನೀನು ಸಿಂಹ ರಾಶಿಯವನು. ಸಿಂಹಕ್ಕೆ ಸೋಲು ಎಂದೇ ಇಲ್ಲ, ಕೇವಲ ಪಾಠಗಳು ಮಾತ್ರ ಇರುತ್ತದೆ. ಧೈರ್ಯದಿಂದ ಮುಂದುವರೆದರೆ ಎಲ್ಲವೂ ಕೂಡ ನಿನ್ನದಾಗುತ್ತೆ. ನಿನ್ನ ಗ್ರಹಗಳ ಆಶೀರ್ವಾದಗಳು ನಿನ್ನ ಮುಂದೆ ವಿಜಯದ ಮೆಟ್ಟಿಲುಗಳಾಗಿರುತ್ತೆ. ಎದ್ದು ನಿಲ್ಲು, ಗರ್ಜಿಸು ಮತ್ತು ಮುಂದಕ್ಕೆ ಸಾಗು. ಜಗತ್ತು ನಿನ್ನದು, ಜಗತ್ತಿಗೆ ನೀನೇ ರಾಜ. ಸಿಂಹ ರಾಶಿಯವರಿಗೆ ಈ ಒಂದು ಆಗಸ್ಟ್ ತಿಂಗಳು ಗ್ರಹಗಳ ಚಲನೆಯ ಆಧಾರದಲ್ಲಿ ನಿಮ್ಮ ದಿನದ ಫಲಿತಾಂಶವನ್ನು ವಿವರವಾಗಿ ತಿಳಿದುಕೊಳ್ಳಿ. ಜೀವನದಲ್ಲಿ ಕೆಲವು ಪ್ರಮುಖ ಬದಲಾವಣೆಗಳು ಅವಶ್ಯಕವಾಗಿ ಮಾಡಿಕೊಳ್ಳಬೇಕು. ಸವಾಲುಗಳನ್ನು ದೂರ ಮಾಡಿಕೊಳ್ಳಬೇಕು. ಗ್ರಹಗಳ ಸ್ಥಾನಗಳನ್ನು ನೋಡಿ ನಿಮ್ಮ ಪ್ರಯಾಣವನ್ನು ಹೇಗೆ ಸಕಾರಾತ್ಮಕವಾಗಿ ರೂಪಿಸಿಕೊಳ್ಳಬೇಕು ಎಂದು ನೋಡೋದಾದರೆ, ನಿಮ್ಮ ರಾಶಿಯ ಅಧಿಪತಿ ಸೂರ್ಯನು ಬುಧನ ಜೊತೆಗೆ ನಿಮ್ಮ ಜಾತಕದಲ್ಲಿ 12ನೇ ಮನೆಯಲ್ಲಿ ಅಂದರೆ ಖರ್ಚಿನ ಸ್ಥಳದಲ್ಲಿ ನೆಲೆಸಿದ್ದಾನೆ. ಇದರಿಂದ ಸ್ವಲ್ಪ ಜಾಗೃತೆ ಇರಬೇಕು. ಸಮಯ ಇನ್ನೊಂದು ಬದಿಯಲ್ಲಿ ಲಾಭದ ಸ್ಥಳವಾದ 11ನೇ ಮನೆಯಲ್ಲಿ ಗುರು ಮತ್ತು ಶುಕ್ರ ಒಟ್ಟಿಗೆ ಅದ್ಭುತ ಯೋಗವನ್ನು ನೀಡುತ್ತಿದ್ದಾರೆ. ಈ ಒಂದು ಆಗಸ್ಟ್ 20ನೇ ತಾರೀಕಿನಿಂದ 27ನೇ ತಾರೀಕಿನವರೆಗೂ ಕೂಡ ನೀವು ಮಣ್ಣು ಮುಟ್ಟಿದರೂ ಕೂಡ ಚಿನ್ನವಾಗಿ ಪರಿಣಮಿಸುತ್ತದೆ. ಈ ಒಂದು ದಿನಗಳಲ್ಲಿ ವಿಶೇಷವಾಗಿ ಶನಿ 7ನೇ ಮನೆಯಲ್ಲಿ, ರಾಹು ನಿಮ್ಮ 6ನೇ ಮನೆಯಲ್ಲಿ ಕೇತು ಇರುವಾಗಿದ್ದರಿಂದ ಮಿಶ್ರ ಫಲಿತಾಂಶಗಳು ಸಿಗ್ತಾ ಹೋಗುತ್ತೆ. ಆತಂಕ ಪಡದೆ ಪ್ರತಿದಿನವನ್ನು ಹೇಗೆ ಎದುರಿಸಬೇಕು ಅನ್ನೋದು ಚೆನ್ನಾಗಿ ತಿಳಿದುಕೊಳ್ಳೋಣ. ಈ ಒಂದು ಸಂದರ್ಭದಲ್ಲಿ ಆಗಸ್ಟ್ ಮಂಗಳವಾರ ನಿಮ್ಮ ಆಲೋಚನೆಗಳು, ಭಾವನೆಗಳು ಎರಡು ವಿಭಿನ್ನ ಹಂತದಲ್ಲಿ ಇರುತ್ತದೆ. ದಿನದ ಮೊದಲ ಭಾಗದಲ್ಲಿ ಚಂದ್ರನು ನಿಮ್ಮ 4ನೇ ಮನೆಯಲ್ಲಿ ಅಂದರೆ ಸೌಖ್ಯ ಸ್ಥಾನದಲ್ಲಿ ಇರುತ್ತಾನೆ. ಆದ್ದರಿಂದ ನಿಮ್ಮ ಗಮನ ಎಲ್ಲವೂ ಕೂಡ ಕುಟುಂಬದ ಮೇಲೆ ಇರುತ್ತದೆ, ತಾಯಿ ಆರೋಗ್ಯದ ಮೇಲೆ ಇರುತ್ತೆ. ಆದ್ದರಿಂದ ನೀವು ಚಂದ್ರನು ಎಲ್ಲಿ ನೀಚನಾಗಿರ್ತಾನೋ ಆ ಮನೆಯಲ್ಲಿ ಸಣ್ಣ ಪುಟ್ಟ ವಿಚಾರಗಳಿಗೆ ಮನಃಶಾಂತಿಯನ್ನು ಕೊಡೋದಿಲ್ಲ. ಮಧ್ಯಾಹ್ನ 12 ಗಂಟೆಯ ನಂತರ ಚಂದ್ರನು 5ನೇ ಮನೆಯಲ್ಲಿ ಸೇರುತ್ತಾನೆ. ಹೀಗಾಗಿ ಈ ಪರಿಸ್ಥಿತಿ ನಿಮಗೆ ಉತ್ತಮವಾಗಿರುತ್ತೆ.
ಈ ಒಂದು ಸಂದರ್ಭದಲ್ಲಿ ವ್ಯಾಪಾರಿಗಳು ಹಣಕಾಸಿನ ವಿಚಾರದಲ್ಲಿ ತುಂಬ ಜಾಗರೂಕತೆಯಿಂದ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಸೂರ್ಯ ಬುಧನ ಪರಿಣಾಮದಿಂದ ಹಣಕಾಸಿನ ವೆಚ್ಚಗಳು ಸಂಭವಿಸುತ್ತೆ. ಈ ರೀತಿಯ ತೊಂದರೆಗಳಿಂದ ಹೊರಬರಲು ಯಾರಿಗೂ ಕೂಡ ಸಾಲವನ್ನು ಕೊಡಬೇಡಿ ಮತ್ತು ಹೂಡಿಕೆಗಳನ್ನು ಮಾಡುವಾಗ ನಿರ್ಧಾರವನ್ನು ತೆಗೆದುಕೊಳ್ಳುವಾಗ ಯೋಚನೆ ಮಾಡಿ ಮುಂದುವರಿಬೇಕು. ಈ ಒಂದು ಸಂದರ್ಭದಲ್ಲಿ ಗ್ರಹಗಳ ಕಾರಣ ಹಳೆಯ ಬಾಕಿ ಹಣ ವಸೂಲು ಮಾಡ್ಬೋದು ಅಥವಾ ಯಾವುದೇ ಒಂದು ಹಣವನ್ನು ಕೊಟ್ಟಿರುವಂಥ ಹಣ ನಿಮ್ಮ ಕೈ ಸೇರುತ್ತೆ. ಹೊಸ ಹೊಸ ಅವಕಾಶಗಳು ಬರುತ್ತೆ. ಈ ಒಂದು ಸಂದರ್ಭದಲ್ಲಿ ವ್ಯಾಪಾರ ವ್ಯವಹಾರದಲ್ಲಿ ಸೃಜನಾತ್ಮಕ ಬದಲಾವಣೆಗಳನ್ನು ಮಾಡಿಕೊಳ್ಬಹುದು. ಈ ಒಂದು ಸಂದರ್ಭ ನಿಮಗೆ ಉತ್ತಮವಾಗಿದ್ದು ಆರ್ಥಿಕ ಸ್ಥಿತಿ ಅನ್ನೋದು ಒಂದು ಸಮತೋಲನವಾಗಿ ಇರುತ್ತೆ ಅಂತ ಹೇಳಲಾಗುತ್ತೆ. ಈ ಒಂದು ಸಂದರ್ಭದಲ್ಲಿ 2025 ಆಗಸ್ಟ್ 20ನೇ ತಾರೀಕಿನಿಂದ 27ನೇ ತಾರೀಕಿನವರೆಗೂ ಕೂಡ ಆದಷ್ಟು ಲಾಭ ಅನ್ನೋದು ನಿಮಗೆ ಹೆಚ್ಚಾಗ್ತಾ ಹೋಗುತ್ತೆ. ಹಣ ಬಂದು ನಿಮ್ಮ ಕೈ ಸೇರುತ್ತೆ. ಎಷ್ಟೇ ಖರ್ಚುಗಳು ಬಂದರೂ ಕೂಡ ನಿಭಾಯಿಸುವಂತಹ ಶಕ್ತಿ ಸಾಮರ್ಥ್ಯ ನಿಮಗೆ ಸಿಗ್ತಾ ಹೋಗುತ್ತೆ. ಈ ಒಂದು ಸಂದರ್ಭದಲ್ಲಿ ನೀವು ಜಾಗರೂಕರಾಗಿರಬೇಕು ಮತ್ತು ಯಾವುದೇ ಒಂದು ಹೊಸ ವಸ್ತುಗಳನ್ನು ಕೊಳ್ಳುವಾಗ ಯೋಚನೆ ಮಾಡಿ ಮುಂದುವರಿಬೇಕು. ನಿಮ್ಮ ಆರೋಗ್ಯದ ಬಗ್ಗೆ ಹೆಚ್ಚು ಗಮನವನ್ನು ಕೊಡಬೇಕಾಗುತ್ತೆ. ಈ ಸಂದರ್ಭದಲ್ಲಿ ನೀವು ಎಲ್ಲ ರೀತಿಯ ಶಕ್ತಿ ಮತ್ತು ಸಾಮರ್ಥ್ಯವನ್ನು ಪಡ್ಕೊಳ್ತಾ ಹೋಗ್ತೀರಾ. ಮನಸ್ಸಿನಲ್ಲಿ ಶಾಂತಿ ಇರುತ್ತೆ. ಅಷ್ಟೇ ಅಲ್ಲದೆ ಈ ಸಂದರ್ಭದಲ್ಲಿ ಗಣೇಶನನ್ನು ಪೂಜಿಸಿಕೊಳ್ಳೋದ್ರಿಂದ ನಿಮಗೆ ಬರುವಂತಹ ಭಯಗಳು ವಿಘ್ನಗಳನ್ನು ದೂರ ಮಾಡ್ತಾನೆ. ಮನಸ್ಸಿಗೆ ಶಾಂತಿ ನೆಮ್ಮದಿಯನ್ನು ಪಡೆಯುವಂತೆ ಮಾಡ್ತಾನೆ. ಗಣೇಶನ ಸಂಪೂರ್ಣವಾದ ಅನುಗ್ರಹದಿಂದ ಧೈರ್ಯದಿಂದ ಎಲ್ಲವನ್ನ ಮುನ್ನುವರ್ಸ್ಕೊಂಡು ಹೋಗ್ಬೋದು. ಬೆಳಗ್ಗೆ ಓದಿಗೆ ಧ್ಯಾನ ಕೊಡುವುದು ಉತ್ತಮ. ಏಕೆಂದರೆ ಬೆಳಗ್ಗೆ ಹೊತ್ತು ನೀವು ಓದಿದಂಥ ವಿದ್ಯಾಭ್ಯಾಸದಲ್ಲಿ ಗಮನ ಹೆಚ್ಚಾಗಿರುತ್ತೆ ಮತ್ತು ಸೂರ್ಯನ ಅನುಗ್ರಹ ಸಿಗ್ತಾ ಹೋಗೋದ್ರಿಂದ ನಿಮ್ಮ ಮನಸ್ಸು ಓದಿದಂತಹ ವಿಚಾರವನ್ನು ನೆನಪಿಟ್ಕೊಂಡಿರುತ್ತೆ. ಯಾವುದೇ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಎದುರಿಸ್ತಾ ಇದ್ದರೆ ಅಂಥವರಿಗೆ ಬೆಳಗಿನ ಓದು ಒಂದು ಉತ್ತಮವಾದ ಶಕ್ತಿಯನ್ನು ತುಂಬುತ್ತೆ ಅಂತ ಹೇಳಬಹುದು. ಇನ್ನು ನಿಮ್ಮ ಕಠಿಣ ಪರಿಶ್ರಮದಿಂದ ಎಲ್ಲ ಕೆಲಸವನ್ನು ನಿರ್ವಹಿಸ್ತೀರಾ. ಇದರಿಂದ ಶಕ್ತಿ ಸಾಮರ್ಥ್ಯ ಹೆಚ್ಚಾಗ್ತಾ ಹೋಗುತ್ತೆ. ತುಂಬ ಉತ್ಸಾಹ ಮತ್ತು ಸಂತೋಷ ನಿಮ್ಮದಾಗಿರುತ್ತೆ. ನಿಮ್ಮ ಆಲೋಚನೆಗಳು ಪಾಸಿಟಿವ್ ಆಗಿ ಭವಿಷ್ಯದತ್ತ ಹಂಬಲಿಸುತ್ತೆ. ಎಲ್ಲ ರೀತಿಯ ಕಷ್ಟಗಳಿಂದ ಹೊರಬರ್ತೀರಾ. ಅದ್ಭುತವಾದ ಯೋಗ ಮತ್ತು ಧ್ಯಾನ ಮಾಡುವಂತಹ ನಿಮ್ಮ ಜೀವನದಿಂದ ಸೃಜನಾತ್ಮಕ ಯಶಸ್ಸು ಹೊರಹೊಮ್ಮುತ್ತೆ. ಮನೆಯಲ್ಲಿ ಹಬ್ಬದ ವಾತಾವರಣ ಇರುತ್ತೆ. ಸಂಬಂಧಿಕರು ಬಂದು ಹೋಗಬಹುದು. ನಿಮ್ಮ ಮಾತಿಗೆ ಕುಟುಂಬದಲ್ಲಿ ದೊಡ್ಡದಾದ ಮಹತ್ವ ಇರುತ್ತೆ. ಎಲ್ಲರ ಜೊತೆ ಪ್ರೀತಿ ಮತ್ತು ಹಾಸ್ಯದಿಂದ ಇರ್ತೀರಾ. ಕೆಲಸ ಮಾಡುವಂಥವರಿಗೆ ಈ ಸಮಯ ತುಂಬ ಅನುಕೂಲವಾಗಿದ್ದು ನಿಮ್ಮ ಕನಸುಗಳು, ನಿಮ್ಮ ಸೃಜನಶೀಲಾತ್ಮತೆ ಮತ್ತು ಹೊಸ ಆಲೋಚನೆಗಳಿಂದ ಕಚೇರಿಯಲ್ಲಿ ಒಳ್ಳೆಯ ಗುರುತು ದೊರೆಯುತ್ತಾ ಹೋಗುತ್ತೆ. ಮೇಲಾಧಿಕಾರಿಗಳು ನಿಮ್ಮ ಕೆಲಸದ ಶೈಲಿಗೆ ಮನಮೋಹಕಗೊಂಡು ನಿಮಗೆ ವಿಶೇಷವಾದ ಒಂದು ಅಥವಾ ಬಡ್ತಿ ಅಥವಾ ಹೊಸ ಪೋಸ್ಟ್ಗೆ ವರ್ಗಾವಣೆಯನ್ನು ಕೂಡ ಕೊಡುವಂತಹ ಸಮಯ ಇದಾಗಿರುತ್ತೆ. ವೇತನ ಹೆಚ್ಚಳವಾಗುತ್ತೆ. ಈ ಒಂದು ಸಂದರ್ಭ ನಿಮ್ಮದಾಗಿರುತ್ತೆ. ನಿಮ್ಮ ಎಲ್ಲ ಕೆಲಸಗಳು ಸುಲಭವಾಗಿ ಪೂರ್ಣಗೊಳ್ಳುತ್ತಾ ಹೋಗುತ್ತೆ. ಸಹೋದ್ಯೋಗಿಗಳ ಸಹಾಯ ಮತ್ತು ಸಹಕಾರ ಸಂಪೂರ್ಣವಾಗಿ ನಿಮಗೆ ದೊರಕೋದ್ರಿಂದ ವ್ಯಾಪಾರಿಗಳಿಗೆ ಇದು ಬಂಗಾರದ ಸಮಯ ಎಂದು ಹೇಳಬಹುದು. ನಿಮ್ಮ ವ್ಯಾಪಾರದಲ್ಲಿ ಹೊಸ ಪ್ರಯೋಗಗಳನ್ನು ಮಾಡುವುದು, ಮಾರ್ಕೆಟಿಂಗ್ನಲ್ಲಿ ಹೊಸ ಹೊಸ ವಿಧಾನಗಳನ್ನು ಅನುಸರಿಸುವುದು, ಸರಿಯಾದ ಸಮಯಕ್ಕೆ ನಿಮ್ಮ ಕೆಲಸಗಳೆಲ್ಲ ಪೂರ್ಣಗೊಂಡು ವಿಶೇಷವಾದ ಶಕ್ತಿ ಮತ್ತು ಸಾಮರ್ಥ್ಯ, ಹಣದ ವಿಶೇಷತೆ, ಮಾರ್ಗದರ್ಶನ ನಿಮಗೆ ಸಿಗ್ತಾ ಹೋಗುತ್ತೆ. ಅನಿರೀಕ್ಷಿತವಾಗಿ ಲಾಭಗಳು ಬರುತ್ತೆ. ಸ್ನೇಹಿತರು ಮತ್ತು ಹಿರಿಯ ಸಲಹೆಗಳನ್ನು ವ್ಯಾಪಾರದಲ್ಲಿ ವಿಸ್ತರಿಸಿ. ಇದರಿಂದ ಆರ್ಥಿಕವಾಗಿ ನಿಮಗೆ ಬಹಳ ಅದ್ಭುತವಾದ ದಿನಗಳಾಗಿರುತ್ತೆ. ನಿಮಗೆ ಗುರು ಇರುವುದರಿಂದ ಶುಕ್ರನು ಕೂಡ ಹಲವಾರು ಸ್ಥಾನಗಳಿಂದ ಹಣವನ್ನು ತಂದುಕೊಡ್ತಾನೆ. ಷೇರು ಮಾರುಕಟ್ಟೆಯಂತಹ ಯಾವುದೇ ರೀತಿಯ ಕ್ಷೇತ್ರದಲ್ಲಿ ಕೂಡ ನಿಮಗೆ ಅದೃಷ್ಟ ಸಿಗುತ್ತೆ. ಈ ಸಂದರ್ಭ ನಿಮಗೆ ಎಲ್ಲ ಕೂಡ ಅದೃಷ್ಟದ ಸಮಯವಾಗಿದ್ದು ಗೋಲ್ಡನ್ ಟೈಮ್ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನೀವು ಎಲ್ಲ ರೀತಿಯ ಕಷ್ಟಗಳಿಂದ ಹೊರಬಂದು ನೆಮ್ಮದಿಯನ್ನು ಪಡ್ಕೊಳ್ಳುವಂತಹ ಸಮಯವಾಗಿರುತ್ತೆ. ಮಣ್ಣು ಮುಟ್ಟಿದರೂ ಕೂಡ ಚಿನ್ನವಾಗ್ತಾ ಹೋಗುತ್ತೆ, ಆದಾಯವು ಕೂಡ ಹೆಚ್ಚಾಗಿರುತ್ತೆ. ಅಷ್ಟೇ ಅಲ್ಲದೆ ನಿಮ್ಮ ಆರೋಗ್ಯ ಉತ್ತಮವಾಗಿರೋದ್ರಿಂದ ಕೆಲಸಗಳಲ್ಲಿ ನೀವು ವಿಶೇಷವಾದ ಲಾಭವನ್ನು ಕಂಡುಕೊಳ್ತೀರಾ. ಹೌದು, ಈ ರಾಶಿ ಚಕ್ರ ಚಿಹ್ನೆಯಲ್ಲಿರುವಂತಹ ಜನರಿಗೆ ವೈವಾಹಿಕ ಜೀವನ ತುಂಬ ರೊಮ್ಯಾಂಟಿಕ್ ಆಗಿರುತ್ತೆ. ನಿಮ್ಮ ಸಂಗಾತಿಗೊಂದಿನ ಬಾಂಧವ್ಯ ಬಲಗೊಳ್ತಾ ಹೋಗುತ್ತೆ. ನೀವು ಒಟ್ಟಿಗೆ ರಜೆಯನ್ನು ಯೋಚಿಸಬಹುದು ಮತ್ತು ಎಲ್ಲಿಗಾದರೂ ಹೊರಗಡೆ ಹೋಗಲು ಯೋಚನೆ ಮಾಡ್ತಾ ಇದ್ದರೆ ಈ ಒಂದು ಸಂದರ್ಭದಲ್ಲಿ, ಅಂದರೆ ಈ ಒಂದು ವಾರದಲ್ಲಿ ನಿಮ್ಮ ಜೀವನ ಅದ್ಭುತವಾದ ತಿರುವಿನಿಂದ ಕೂಡಿರುತ್ತದೆ. ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳ್ಳೋಕೆ ಈ ಸಮಯ ಸಾಧ್ಯವಾಗುತ್ತೆ. ಯಾರಿಗೆಲ್ಲ ಮಕ್ಕಳಿಲ್ಲವೋ, ಯಾರೆಲ್ಲ ಮಕ್ಕಳಿಗೆ ನಿರೀಕ್ಷೆ ಮಾಡ್ತಾ ಇದ್ರೋ ಅಂತಹ ದಂಪತಿಗಳಿಗೆ ಒಳ್ಳೆಯ ಸಿಹಿ ಸುದ್ದಿಯನ್ನು ಪಡೆಯುವ ಸಾಧ್ಯತೆ ಹೆಚ್ಚಾಗಿದೆ. ವಿದ್ಯಾರ್ಥಿಗಳಿಗೆ ಇದು ಅದ್ಭುತವಾದ ಸಮಯ, ಏಕೆಂದರೆ ಅವರ ಏಕಾಗ್ರತೆ ಅತ್ಯುತ್ತಮವಾಗಿರುತ್ತೆ. ಅವರು ಅತ್ಯಂತ ಕಷ್ಟಕರವಾದ ಪಾಠಗಳನ್ನು ಸಹ ಸುಲಭವಾಗಿ ಅರ್ಥ ಮಾಡ್ಕೊಳ್ತಾರೆ. ಯಾವುದೇ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸ್ತಾ ಇದ್ದರೆ ಉತ್ತಮ ಫಲಿತಾಂಶಗಳನ್ನು ಸಾಧಿಸಬಹುದು. ಹೊಸ ಹೊಸ ಕೋರ್ಸ್ಗಳಿಗೆ ಸೇರೋಕೆ, ಇದು ಉನ್ನತವಾದ ಶಿಕ್ಷಣಕ್ಕೆ ಯೋಚನೆ ಮಾಡ್ತಾ ಇದ್ದರೆ ನಿಮಗೆ ಅತ್ಯುತ್ತಮವಾದ ಅನುಕೂಲಕರವಾದ ಸಮಯ ಪ್ರಾಪ್ತಿಯಾಗುತ್ತೆ. ಇನ್ನು ಪ್ರೇಮಿಗಳಿಗೆ ಪ್ರೇಮ ಸಂಬಂಧ ಸಿಹಿಯಾಗಿ ತುಂಬಿರುತ್ತೆ. ನಿಮ್ಮ ಮದುವೆಗೆ ಮನೆಯವರಿಂದ ಒಪ್ಪಿಗೆ ಸಿಗುತ್ತೆ. ಈ ಸಂದರ್ಭ ಶತ್ರುಗಳು ದೂರವಾಗ್ತಾರೆ, ಮಿತ್ರರು ಜಾಸ್ತಿ ಆಗ್ತಾ ಹೋಗ್ತಾರೆ. ನಿಮಗೆ ಉತ್ಸಾಹ ಬದಲಿಗೆ ಒಂದು ಸ್ವಲ್ಪ ಜವಾಬ್ದಾರಿ ಕೂಡ ಹೆಚ್ಚಿಗೆ ಆಗ್ತದೆ. ಕಠಿಣ ಪರಿಶ್ರಮದಿಂದ ದೈನಂದಿನ ಕೆಲಸಗಳನ್ನು ನೀವು ಸಂಪೂರ್ಣ ಮಾಡ್ತೀರಾ. ಈ ಒಂದು ವಿಶೇಷವಾದ ಮಾಹಿತಿಯಿಂದ ನಿಮಗೆಲ್ಲ ಜೀವನದಲ್ಲಿ ದೊಡ್ಡ ದೊಡ್ಡ ಬದಲಾವಣೆಯನ್ನು ಕಂಡುಕೊಳ್ಬಹುದು. ಒಟ್ಟಾರೆ ಈ ದಿನಗಳು ಈ ರಾಶಿಯವರಿಗೆ ಶಕ್ತಿ ಮತ್ತು ಸವಾಲುಗಳಿಂದ ತುಂಬಿರುತ್ತೆ. ಎಲ್ಲ ರೀತಿಯ ಕೆಲಸಗಳಿಂದ ಪ್ರಶಂಸೆ, ಗೌರವ, ಸ್ಥಾನಮಾನ, ಪ್ರೀತಿ, ವಿಶ್ವಾಸ ಹೆಚ್ಚಿಗೆ ಆಗುತ್ತೆ. ಪ್ರಸ್ತುತ ಗ್ರಹಗಳ ಸ್ಥಾನವನ್ನು ಅವಲಂಬಿಸಿ ನೀವು ಈ ಒಂದು ಪರಿಹಾರಗಳನ್ನು ಅನುಸರಿಸಬೇಕಾಗುತ್ತೆ. ನೀವು ಸಿಂಹದಂತೆ ಧೈರ್ಯ ಮತ್ತು ಆತ್ಮವಿಶ್ವಾಸಕ್ಕೆ ಹೆಸರು ತಂದಿರುತ್ತೀರಾ. ಆದರೆ ಕೆಲವೊಮ್ಮೆ ನಿಮ್ಮ ರಾಜ ಸೂರ್ಯ ಅಂದರೆ ನಿಮ್ಮ ಗ್ರಹಗಳ ಕೆಲವೊಂದಿಷ್ಟು ವಿಶೇಷವಾದ ಬದಲಾವಣೆಯಿಂದ ಶಕ್ತಿಯನ್ನು ಕಳೆದುಕೊಳ್ಳುವ ಸಾಧ್ಯತೆ ಇದೆ. ಅಪರಿಚಿತರು ನಿಮಗೆ ಯಾವುದೇ ರೀತಿಯ ಮೋಸವನ್ನು ಮಾಡ್ತಾರೆ. ಇದರಿಂದಾಗಿ ನೀವು ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡಿ ಸೂರ್ಯನಿಗೆ ಒಂದು ಅರ್ಘ್ಯವನ್ನು ಸಲ್ಲಿಸಬೇಕು. ಒಂದು ಕಪ್ಪಿನಲ್ಲಿ ನೀರನ್ನು ಹಿಡಿ ಮನಸ್ಸಿನಲ್ಲಿ ಓಂ ಸೂರ್ಯದೇವಾಯ ನಮಃ ಎಂಬ ಮಂತ್ರವನ್ನು ಪಠಿಸಬೇಕು. ಇದು ನಿಮಗೆ ಗೌರವ ತಂದುಕೊಡುತ್ತೆ ಮತ್ತು ತಂದೆ ಮತ್ತು ಹಿರಿಯರೊಂದಿಗೆ ಪ್ರೀತಿಯಿಂದ ಮಾತನಾಡಿ. ಇದರಿಂದ ನಿಮಗೆ ಶಕ್ತಿ ಸಾಮರ್ಥ್ಯ ಹೆಚ್ಚಾಗ್ತಾ ಹೋಗುತ್ತೆ. ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಎಲ್ಲ ರೀತಿಯ ಕಷ್ಟಗಳಲ್ಲೂ ಕೂಡ ವಿಶೇಷವಾಗಿ ಶಕ್ತಿ ದೊರೆಯುತ್ತೆ. ಅಡೆತಡೆಗಳು ದೂರವಾಗುತ್ತೆ, ವಿಳಂಬಗಳು ದೂರವಾಗುತ್ತೆ, ಮನಸ್ಸಿನಲ್ಲಿ ನೆಮ್ಮದಿ, ಶಾಂತಿ, ಎಲ್ಲ ಗೊಂದಲಗಳಿಂದ ಪರಿಹಾರವನ್ನು ಪಡೆದುಕೊಳ್ಳಬಹುದು. ಈ ಒಂದು ಸಿಂಹ ರಾಶಿಯವರ ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಇದೇ ರೀತಿಯ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸರ್ವೋಜನ ಸುಖಿನೋ ಭವಂತು. ಧನ್ಯವಾದಗಳು.